ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು. ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು.
ಅಥವಾ ಮ್ಯಾಥಮೆಟಿಕ್ಸ್ ಪ್ರಾಕ್ಟೀಸ್ ಮಾಡ್ಲಾ, ಸ್ಟೋರಿ ಬರೀಲ್ಲ, ಅಥವಾ ಹುಡುಗನ ಹೆಂಗೆ ನಾನು ಇದು ಮಾಡ್ಕೊಂಡೆ ಸಿನಿಮಾಕ್ಕಂತ ಮಾಡ್ಲಾ ಅಂತ ಒಂದ್ ಸ್ವಲ್ಪ ತುಂಬಾ ಗೊಂದಲ ಸ್ಟಾರ್ಟ್ ಆದಾಗ ನನ್ನ ಮನಸ್ಸಿಗೆ ಏನ್ ಅನಿಸ್ತದೆ ಅಂದ್ರೆ, ನಾನು ಏನ್ ಮಾಡ್ತೀನಲ್ಲ ಅದನ್ನ ಕರೆಕ್ಟ್ ಆಗತ್ತೆ, ನಾನು ಕರೆಕ್ಟ್ ಮಾಡ್ಬೇಕು ಅಷ್ಟೇ. ಬಟ್ ಅಲ್ಲಿ ಲೇಜಿನೆಸ್ ತೋರಿಸ್ಬಾರ್ದು. ಕೆಲವೊಂದು ವಿಚಾರದಲ್ಲಿ ನಾನು ಬಹಳ ಲೇಜಿನೆಸ್ ಇರ್ತೀನಿ ಮೇಡಮ್, ಓಪನ್ ಆಗಿ ಹೇಳ್ಕೊಂತೀನಿ. ಬಟ್ ನನ್ನ ಕೆಲಸ ಅಂತ ಬಂದ್ರೆ ನಾನು ಊಟ ಕೂಡ ಮಾಡಲ್ಲ ಮೇಡಮ್, ಅಷ್ಟು ಕರೆಕ್ಟ್ ಆಗಿ ಕೆಲಸ ಮಾಡ್ತೀನಿ. ಅವಾಗ ನಾನು ಸ್ಟೋರಿ ಬರ್ದೆ ನೆಕ್ಸ್ಟ್ ಡೇ ಎಕ್ಸಾಮ್ ಇತ್ತು ಮೇಡಮ್. ಸ್ಟೋರಿ ಬರ್ದೆ ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ಎದ್ದು ಲೈಬ್ರರಿಗೆ ಹೋಗಿ ಕುತ್ಕೊಂಡು ಓದ್ಕೊಂಡು ಚೆನ್ನಾಗಿ ಓ ಎಕ್ಸಾಮ್ ಬರ್ಬೋದು, ಖುಷಿಯಿಂದ ಬಂದೆ, ಎಕ್ಸಾಮ್ ಚೆನ್ನಾಗೈತೆ ಅಂತ.
ಅಂದ್ರೆ ನಿಮಗೆ ಇಲ್ಲಿ ಒಂದು ಸಂತೃಪ್ತಿ ಇತ್ತು, ಸ್ಟೋರಿ ಬರ್ದಿರಲ್ಲ ಅಲ್ಲಿ ಸಂತೃಪ್ತಿ ಇತ್ತು, ಅದು ಅಲ್ಲಿ ಕಾಣಿಸ್ಕೊಂಡು.
ಯಾಕಂದ್ರೆ ನಮ್ ಕೆಲಸ ಪೆಂಡಿಂಗ್ ಇತ್ತಂದ್ರೆ ನಾವು ಮುಂದ್ ಮಾಡೋ ಕೆಲಸ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಲ್ಲ. ನಮ್ ಕೆಲಸ ಇಲ್ಲೇ ನಾವು ಕರೆಕ್ಟ್ ಮಾಡಿ ಅಂದ್ರೆ ಮುಂದ್ ಮಾಡೋ ಕೆಲಸಕ್ಕೆ ಒಂದು ಚೇತನ ಇರ್ತದೆ ಮೇಡಮ್, ಒಂದು ಹುಮ್ಮಸ್ ಬರುತ್ತೆ. ಅದಕ್ಕೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು ಮೇಡಮ್.
ಮುಂದೆ ಈಗ ಆಯ್ತು, ಇಷ್ಟೆಲ್ಲ ಇದನ್ ಮಾಡಿದ್ರಿ, ಒಂದು ಇದೇನ ಈ ಹಂತಕ್ಕೆ ಖುಷಿ ನಿಮಗೆ, ಆದ್ರೆ ಇದು ಫುಲ್ಫಿಲ್ ಅಂತ ಅಲ್ಲ, ಇಲ್ಲಿಗೆ ನಾನು ನಿಂತೆ ಅಂತಲ್ಲ, ಇನ್ನು ನಿಮಗೆ ದೊಡ್ಡ ಗೋಲ್ ಇದೆ, ದೊಡ್ಡ ಕನಸಿದೆ, ದೊಡ್ಡ ಗುರಿ ಇದೆ. ನೀವು ಮುಂದೆ MA ಮಾಡಿದ್ದೀರಲ್ಲ, ಈ ತರ ಶಿಕ್ಷಕ ವೃತ್ತಿಗೆ ಹೋಗ್ಬೇಕು ಅಂತೀರಾ ಅಥವಾ ಈ ತರ ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತೀರಾ?
ಇಲ್ಲಿ ಏನಾಗುತ್ತೆ ಮೇಡಮ್, ಪ್ರತಿ ಒಂದ್ಸರಿ ನೋಡುವಾಗ ಒಬ್ಬ ಶಿಕ್ಷಕ ಏನ್ ಮಾಡ್ತಾನೆ ಮೇಡಮ್, ಒಬ್ಬ ಗುರುವನ್ನ ಒಬ್ಬ ಗುರು ಒಬ್ಬ ವಿದ್ಯಾರ್ಥಿನ ಸೃಷ್ಟಿ ಮಾಡ್ತಾನೆ ಮೇಡಮ್. ಆ ವಿದ್ಯಾರ್ಥಿ ಏನಂದ್ರೆ ಗುರುವಿನಿಗೆ ಬೆಲೆ ಕಟ್ಟಲಾಗೋದಷ್ಟು ಇದು ಹೆಮ್ಮೆ ಪಡುವಂತ ಕೆಲಸ ಮಾಡಬೇಕಾಗುತ್ತೆ. ಬಟ್ ಏನಂದ್ರೆ ಗುರು ಅನ್ನೋ ಪದನೇ ಒಂದು ಇದು ಹೇಳಲಾಗದ ಒಂದು ಪದ ಆಗಿರುತ್ತೆ. ನಾನು ಆ ಗುರು ಆಗ್ಬೇಕು, ಆ ಗುರು ಆದ್ರೂ ಕೂಡ ನನ್ನ ಡ್ರೀಮ್ ಸಿನಿಮಾ, ಆ ಸಿನಿಮಾ ನಾನು ಮಾಡಬೇಕು. ಅದು ಎರಡು ಅಸಾಧ್ಯ ಅಂತ ಯಾರು ಅಂತಾರಲ್ಲ, ಆ ಮುಂದೆ ಸಾಧ್ಯನ ಮಾಡಿ ತೋರಿಸ್ಬೇಕು ಮೇಡಮ್. ಅದು ನಮ್ಗೆ ಯಾಕಂದ್ರೆ ಗುರು ಆಗೋದು ನಮ್ಮ ತಂದೆಯವ್ರ ಕನಸು, ಆ ಸಿನಿಮಾ ಮಾಡ್ಬೇಕಂದ್ರದು ನನ್ನ ಕನಸು.
ಅಲ್ಲ ಚೇತನ್, ಈ ತರನು ಇರುತ್ತಲ್ಲ, ಈ ತರ ಟೆಕ್ನಿಕಲ್ ಫೀಲ್ಡ್ ಸಂಬಂಧಪಟ್ಟಂಗೆ ಅಥವಾ ಈ ಮೂವಿ ಸಂಬಂಧಪಟ್ಟಂಗೆ ಆ ತರನು ಕೋಚಿಂಗ್ ಇದು ಏನಾದ್ರು ಇರುತ್ತಾ?
ನಮ್ಗೆ ಗುರು
ಪ್ರೊಫೆಷನ್ ಇರುತ್ತಾ ಆ ತರ?
ಮೇಡಮ್, ಇದರಲ್ಲಿ ಗುರು ಇದಾರೆ ಆಲ್ರೆಡಿ, ಬಟ್ ಅವ್ರೇನಂದ್ರೆ ನಮಗೆ ತುಂಬಾ ಮೀಟ್ ಆಗಲ್ಲ.
ಅಲ್ಲ, ನೀವು ಈ ತರನು ಮಾಡ್ಬೋದಲ್ಲ, ಇದೇ ಒಂದು ಕೋರ್ಸ್ ಮಾಡಿ ಹಿಂಗ ಟೀಚಿಂಗ್ ಮಾಡುವಂತದ್ದು ಏನಾದ್ರು ಐತಾ ಅಂತ ನಾನು.
ಇಲ್ಲ ಮೇಡಮ್, ನಾವು ಟೀಚಿಂಗ್ ಮಾಡಕ್ ಆಗಲ್ಲ ಮೇಡಮ್. ಯಾಕಂದ್ರೆ ಅದಕ್ಕೆ ಟೀಚಿಂಗ್ ಮಾಡ್ಬೇಕಂದ್ರೆ ಟೈಮ್ ಬಹಳ ಹೋಗುತ್ತೆ. ಬಟ್ ನನ್ಗೆ ಏನ್ ಗುರು ಇದಾರಲ್ಲ, ಅವ್ರು ನಾವು ಮೀಟ್ ಆಗಕ್ ಆಗಲ್ಲ ಅಂದ್ರೂ ಕೂಡ ನಮ್ಗೆ ಅವ್ರಿರೋ ಟೈಮಲ್ಲಿ ಏನ್ ಗುರು ಅಂದ್ರೆ ಯೂಟ್ಯೂಬ್ ಗುರು. ತುಂಬಾ ಜನ ಕೇಳ್ತಿದ್ ಮೇಡಮ್. ಆಮೇಲೆ ಈಗಿರೋ ಎಷ್ಟೋ ಜನ ವಿದ್ಯಾರ್ಥಿಗಳು ತಿಳಿಸೋದ್ ನಾನೇನಂದ್ರೆ, ಎಷ್ಟು ಫೋಕಸ್ ಸ್ಟಡಿ ಕಡೆ ಮಾಡ್ತಾರಲ್ವಾ, ನಾಳೆ ಫ್ಯೂಚರ್ ಅಲ್ಲಿ ಸ್ಟಡಿ ನಿಮ್ಗೆ ಕೈ ಹಿಡಿದಿಲ್ಲ ಅಂದ್ರೆ ನಿಮ್ಮಲ್ಲಿರೋ ಟ್ಯಾಲೆಂಟ್ ನಿಮ್ಮನ್ನ ಕೈ ಹಿಡಿಯೋ ಲೆವೆಲ್ಗೆ ಇರ್ಬೇಕು ಮೇಡಮ್. ಅಂದ್ರೆ ನಮ್ ಕೈಲಿ ಏನೂ ಆಗಲ್ಲ ಅಂದಾಗ ನಮ್ಮ ಹತ್ರ ಆಪ್ಷನ್ಸ್ ಇರೋದೇ ಯೂಟ್ಯೂಬ್. ನಾವು ಯೂಟ್ಯೂಬ್ ಅಲ್ಲಿ ಏನೆಲ್ಲ ಕಲಿಬಹುದು, ಬರೇ ಶಾರ್ಟ್ ಫಿಲ್ಮ್ಸ್ ಮಾಡೋದಷ್ಟೇ ಅಲ್ಲ, ಫ್ಯಾಷನ್ ಡಿಸೈನಿಂಗ್ ಕಲಿಬಹುದು, ಬಿಸ್ನೆಸ್ ಮಾಡೋದ್ ಹೆಂಗಂತ ಕಲಿಬಹುದು, ಡಯಾಗ್ರಾಮ್ ಕಲಿಬಹುದು, ಮನೇಲಿ ಕುತ್ಕೊಂಡು ಹೆಣ್ಮಕ್ಳು ರಾಟಿ ಹೊಲಿಯೋದ್ ಕಲಿಬಹುದು. ಬಟ್ ಎಲ್ಲ ಸ್ವಯಂ ಉದ್ಯೋಗ ನಾವು ಕಲಿಬಹುದು. ಬಟ್ ಅದಂದ್ರೆ ಅದು ನಮ್ಮ ಮನ್ಸಲ್ಲಿ ಇರ್ಬೇಕು.
ನಾನು ಇದ್ರಲ್ಲಿ ಪ್ರೂವ್ ಮಾಡಬೇಕು ಅಂತ. ನಾವೆಲ್ಲದೂ ನನ್ನ ಮುಂದೆನೆ ಗುರು ಇರಬೇಕು ಅಲ್ಲ, ಗುರು ದೂರ ಇದ್ರು ಕೂಡ ನಾವು ಸಾಧನೆ ಅವರು ಇನ್ಸ್ಪಿರೇಷನ್ ತಗೊಂಡು ನಾವು ಯೂಟ್ಯೂಬ್ ಅಲ್ಲಿ ನೋಡಿ ಮಾಡೋದೇ ರಿಯಲ್ ಆದ ಅಚೀವ್ಮೆಂಟ್.
ಮುಂದೆ ಅಂದ್ರೆ ಒಂದ್ ಕಡೆ ಶಿಕ್ಷಕರು ಆಗೋ ಪ್ರಯತ್ನ ಮಾಡೋದು, ಇಲ್ಲ ಅಂದ್ರೆ ಈ ತರದಲ್ಲಿ ನಾನು ಹೆಚ್ಚು ನಾನು ಹಂಬಲ ಒಳಗಿನ ತುಡಿತೇನೆ, ಅಲ್ಲಂತೂ ನಾನು ಸಕ್ಸಸ್ ಆಗೇ ಹಾಕನೆ ಅಥವಾ ಏನಾದ್ರೂ ಒಂದನ್ನ ನಾನು ಗುರಿ ಮುಟ್ತೀನಿ ಅನ್ನುವಂಥದ್ದು ನಿಮ್ಮ ಉದ್ದೇಶ. ಈಗ ನಿಮ್ಮ ಯುವ ತಲೆಮಾರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಮೇಲೆ ಹೆಂಗಿರ್ಬೇಕಂದ್ರೆ ಆಟಿಟ್ಯೂಡ್ ಅನ್ನೋದು ಅದು ಹೆಂಗಿರ್ಬೇಕಂದ್ರೆ ನಾವು ಮಾಡೋ ಕೆಲ್ಸದ ಮೇಲೆ ಅಚೀವ್ಮೆಂಟ್ ಮಾಡಿ ನಾವು ತೋರಿಸುವಂತ ಆಟಿಟ್ಯೂಡ್ ಆಗಿರ್ಬೇಕು. ನಮ್ಮ ಹತ್ರ ಏನಿಲ್ಲದೆ ನಾವು ಆಟಿಟ್ಯೂಡ್ ತೋರಿಸ್ತೀವಿ ಅಂದ್ರೆ ಅದು ಜೀರೋ ಆಟಿಟ್ಯೂಡ್. ಆಮೇಲೆ ನಾ ಇನ್ನೊಂದೇನಂದ್ರೆ ನಾವ್ ಯಾವ ಲೆವೆಲ್ ಅಲ್ಲಿ ಇದ್ರೂ ಕೂಡ ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಮೇಡಮ್. ನಿಮ್ನ ಅದನ್ನ ಸಾಧನೆ ಹಾದಿಲಿ ಕರ್ಕೊಂಡು ಹೋಗ್ಬೇಕು ಮೇಡಮ್. ಯಾವತ್ತು ನಾವು ಇಂಥ ನಮ್ದು ಗುಡಿಸ್ಲೈತೆ, ನಾವು ಗುಡಿಸ್ತಾ ಬೆಳೆದೀವಿ, ನಾವು ಅಂತ ಚಪ್ಪಲಿ ಹಾಕ್ಯಂತೀವಿ, ಅವ್ರು ಶ್ರೀಮಂತರದಾರ, ಈ ತರ ನಾವು ಥಿಂಕ್ ಮಾಡೋದು ಮಾಡ್ಲೇಬಾರ್ದು ಮೇಡಮ್. ನಮ್ ಕೈಲಿ ಏನೂ ಆಗಲ್ಲ ಅಂತ ನಾನೀಗ ಓಪನ್ ಆಗಿ ಹೇಳ್ತಿದ್ದೀನಿ. ನಮ್ಮ ಮನೇಲಿ ನನಗೆ ಎಷ್ಟೇ ಪ್ರಾಬ್ಲಮ್ಸ್ ಇದ್ರು ನಮ್ಮ ತಂದೆ ತಾಯಿ ನನ್ನ ಹತ್ರ ಕೆಲವ್ರು ಹೇಳ್ಕೊಳ್ಳಲ್ಲ, ಬಟ್ ಆದ್ರೂ ನಾನು ಅರ್ಥ ಮಾಡ್ಕೊಂತೀನಿ, ಯಾಕಂದ್ರೆ ನಾನು ಇಲ್ಲಿವರೆಗೂ ಬಂದಿದ್ದೀನಿ.
ಈಗಾಗಲೇ ಅರ್ಥ ಮಾಡ್ಕೊಳ್ಳೋ ವಯಸ್ಸಿಗೆ ನಿಮ್ದು
ವಯಸ್ಸು. ಬಟ್ ಈ ಮೂಮೆಂಟ್ ಅಲ್ಲಿ ನಾವು ಅವ್ರಿಗೆ ಮನ್ಸಿಗೆ ನೋವು ಮಾಡಬಾರ್ದು, ಸಾಧನೆಗೆ ತೋರಿಸ್ಬೇಕಾಗುತ್ತೆ ಏನೇ ಇದ್ರು. ಆಮೇಲೆ ಇನ್ನೊಂದು ಯಾವ್ದೇ ಕಾರಣಕ್ಕೂ ನಾವು ಕಾಲೇಜಲ್ಲಿ ಓದುವಾಗ ಫ್ರೆಂಡ್ಸ್ ಹೆಂಗಿರ್ಬೇಕಂದ್ರೆ ನಮ್ ಕೆಟ್ಟವ್ರು ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಅವರಿಬ್ರು ಫ್ರೆಂಡ್ಸ್ ಮಾಡ್ಕೊಂಡೇಬೇಕು, ಒಬ್ರೇ ಮಾಡ್ಕೋಬಾರ್ದು. ಅವ್ರ ಜೊತೆ ಹೆಂಗಿರ್ಬೇಕಂದ್ರೆ ಫ್ರೆಂಡ್ಸ್ ಆಗಿರ್ಬೇಕು, ಆದ್ರೆ ಅತಿಯಾಗಿರ್ಬಾರ್ದು. ಒಳ್ಳೆಯವ್ರ ಜೊತೆ ಹೆಂಗಿರ್ಬೇಕಂದ್ರೆ ಫ್ರೆಂಡ್ಸ್ ಆಗಿರ್ಬೇಕು, ಅತಿಯಾಗಿ ಆಗಿರ್ಬಾರ್ದು. ಯಾರ ಜೊತೆ ಅತಿಯಾಗಿರ್ಬೇಕಂದ್ರೆ ತಂದೆ ತಾಯಿ ಜೊತೆಗೆ ಅತಿಯಾಗಿರ್ಬೇಕು ಮೇಡಮ್. ಅದೇ ಜೀವನ ಮೇಡಮ್ ನನ್ನ ಪ್ರಕಾರ.
ಚೇತನ್, ಒಂದ್ ರೀತಿ ನೀವು ಈ ತರ ಸಕ್ಸಸ್ ಕಾಣೋದಕ್ಕೆ ಬಹಳ ಸಂದರ್ಭದಲ್ಲಿ ಸ್ಟಾರ್ಟಿಂಗ್ ಇಂದ ಹಿಡಿದು ಸಂದರ್ಶನದ ಪ್ರಾರಂಭದಿಂದ ಹಿಡಿದು ಕೊನೆ ತನಕನೂ ನೀವು ತಂದೆ ತಾಯಿನ ಬಿಟ್ಕೊಡ್ಲಿಲ್ಲ. ಓಕೆ, ಅವ್ರಿಗೆ ಗೌರವಿಸುವಂತದ್ದು ಮತ್ತು ಅವ್ರ ಮಾತಿಗೆ ಬೆಲೆ. ಈಗ ಏನ ಮಾಡಕತ್ತಾನಪ್ಪ ಆಯ್ತಾ, ನಾವ್ ಹೇಳ್ದಂಗ ಹೋಗಲ್ಲ ಅಂತ ಅನಿಸಿರ್ಬೋದು ತಂದೆ ತಾಯಿಗೆ. ಮುಂದೊಂದ್ ದಿನ ನೀನು ಅದು ಏನನ್ನ ತೋರಿಸ್ತೇನೆ, ನಾ ಪ್ರತಿಫಲ ಕೊಟ್ಟೆ ಕೊಡ್ತೇನೆ ಅನ್ನುವಂಥದ್ದು ಆತ್ಮವಿಶ್ವಾಸ ನಿಮಗಿದೆ. ಆಯ್ತು, ಯಶಸ್ಸನ್ನ ಕಂಡು.
ಅಂದ್ರೆ ಇದ್ರ ಮೂಲಕ ನನ್ನ ಬ್ರದರ್ ಹರ್ಷವರ್ಧನ್ ಮೇಡಮ್, ಅವನು ನನಗೆ ನನ್ನ ಏನೋ ನನ್ ಕನಸಿತ್ತಂದ್ರು ನಾನು ಅವನ ಜೊತೆ ಡಿಸ್ಕಷನ್ ಮಾಡ್ತೀನಿ ಮೇಡಮ್.
ಹಾ.
ಬಟ್ ಜಾಸ್ತಿ ನಾನು ಓಪನ್ ಆಗಿ ಹೇಳ್ತೀನಿ ಇಲ್ಲಿ ಎಮೋಷನಲ್ ಆಗಿ, ಅವನಿಗೆ ನಾನು ತುಂಬಾ ಫೋನ್ ಕೂಡ ಮಾಡಲ್ಲ, ಮೆಸೇಜ್ ಕೂಡ ಮಾಡಲ್ಲ.
ಹ್ಮ್ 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 ಹ್ಮ್
ಏನಾದ್ರು ಇತ್ತಂದ್ರೆ ಫಸ್ಟ್ ನಮ್ಮಮ್ಮಗೆ ಹೇಳ್ತೀನಿ, ಅವನ್ ಮತ್ತೆ ಅವನು ನನಗೆ ಫೋನ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ಈಗೂ ಅಲ್ಲ, ಬಟ್ ಅವನಂದ್ರೆ ಸ್ವಲ್ಪ ಭಯ, ಅಣ್ಣಂದ್ರೆ ಸ್ವಲ್ಪ ಭಯ ಅವ್ರದ್ದು.
ಹ್ಮ್ ಹ್ಮ್. ಅಣ್ಣ ತಾಯಿ ಕೂಡ ಜಾಸ್ತಿ ಫ್ರೆಂಡ್ಲಿ ಇದೀರಿ ನೀವು, ಬಹಳ ಕ್ಲೋಸ್ ಅದೀರಿ ಅಂದಂಗಾಯ್ತು.
ಫ್ರೆಂಡ್ಲಿ ಇದ್ದೀನಿ.
ಅದು ಬೇಕು.
ಮತ್ತೆ
ಈಗಿನ ಯುವ ತಲೆಮಾರುಗಳಲ್ಲಿ ನೋಡಿದಾಗ ಒಂದ್ ರೀತಿ ಕುಟುಂಬದಿಂದ ಬಹಳ ದೂರನೇ ಇರ್ತಾರೆ. ಏನೋ ಒಂದಿಷ್ಟು ಬಂದ ಉಣ್ಣ ಹೋದ್ನ, ಏನೋ ಒಂದಿಟ್ಟು ಬೇಕಂದ ಕೇಳಿದ್ನ ಹೋದ ಆ ತರ. ಬಟ್ ನೀವ್ ಹಂಗಲ್ಲ, ಕುಟುಂಬ ಹೊರತುಪಡಿಸಿ ನನಗೇನು ಇಲ್ಲ, ಫಸ್ಟ್ ಪ್ರಿಫರೆನ್ಸ್ ನನ್ನ ತಂದೆ ತಾಯಿ ಅಣ್ಣ.
ಅಣ್ಣ.
ಓಕೆ, ಯಾವಾಗ್ಲೂ ಇದು ಇದೇ ತರ ಇರ್ಲಿ.
ಬಟ್ ಅವ್ರು ಮಾತ್ರ ಎನಿ ಟೈಮ್ ಮೇಡಮ್, ನನ್ನ ನೈಟ್ 2 ಗಂಟೆ ನನಗೆ ಈ ತರ ಆಗ್ಬೇಕು ಅಣ್ಣ ಈ ತರ ಎಲ್ಲ ಹೇಳಿದ್ರೆ ಆಯ್ತು ಮಾಡೋಣ, ಹಿಂಗ್ ಇವಾಗ ಮಾಡೋಣ ಅವಾಗ ಮಾಡೋಣ ಡಿಸ್ಕಷನ್ ಮಾಡ್ತಾರೆ, ಓಕೆ.
ಹ್ಮ್
ಬಟ್ ಎಷ್ಟು ಸಪೋರ್ಟಿವ್ ಆಗ್ಯದ ನಮ್ಮ ಅಣ್ಣ ಅಂತಂದ್ರ, ನಾನು ನನ್ನ ಲೈಫಲ್ಲಿ ನಾನು ಏನ್ ಅಚೀವ್ಮೆಂಟ್ ಮಾಡಿದ್ರು ಫಸ್ಟ್ ಡೆಡಿಕೇಟ್ ಕೊಡೋದು ನಮ್ಮ ಅಪ್ಪ ಅಮ್ಮ ಜೊತೆ ನಮ್ಮ ಅಣ್ಣಗೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಬಟ್ ಬೇರೆ ಯಾವ ಪರ್ಸನ್ ನನ್ನ ಜೊತೆಗಿದ್ರು ಕೊಡ್ತೀನಿಲ್ಲ ಗೊತ್ತಿಲ್ಲ, ಫಸ್ಟ್ ಅವ್ರಿಗೆ ಕೊಡ್ತೀನಿ. ಯಾಕಂದ್ರೆ ನನ್ನ ಹತ್ರ ನಮ್ಮ ಅಪ್ಪ ಅಮ್ಮ, ನನ್ನ ಹಿಂದೆ ಬೆನ್ನೆಲುಬಾಗಿರೋದು ನಮ್ಮ ಅಣ್ಣ.
ಹ್ಮ್. ಅಣ್ಣ ಅದು.
ಹಂಗಾಗಿ ಅವ್ರನ್ನ ಯಾವತ್ತೂ ಮರೆಯಲ್ಲ. ಆಮೇಲೆ ನನಗೆ ಪಾಠ ಕಲಿಸ್ತಾ ಇರುವ ಸಮಾಜನೂ ನಾನು ಯಾವತ್ತೂ ಮರೆಯಲ್ಲ ಮೇಡಮ್.
ಹಾ ಹಾ ಒಳ್ಳೇದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು, ಅಪ್ರಿಸಿಯೇಟ್ ಮಾಡಿರೋದಾಗಿರ್ಬೋದು, ಟೀಕೆ ಮಾಡಿರೋದಾಗಿರ್ಬೋದು, ಸಮಾಜನೂ ಕೂಡ ಇದೆ.
ಕೆಟ್ಟದಾಗಿರ್ಬೇಕು, ಅದ್ರಿದ್ರೆ ನಾವು ಮುಂದೆ ಹೋಗಕ್ಕಾಗೋದು.
ಓಕೆ, ಫಸ್ಟ್ ನಾನು ಕುಟುಂಬ, ಆ ನಂತರ ನನಗೆ ಆಪ್ಷನ್ಸ್ ಅಂತ ಇಟ್ಟೆ ಅಂದ್ರೆ ಫಸ್ಟ್ ನನ್ನ ಆಯ್ಕೆ ಕುಟುಂಬ ಆಗಿರ್ತತೆ, ನನ್ನ ತಂದೆ ತಾಯಿ ಅಣ್ಣ ಆಗಿರ್ತಾರೆ ಅನ್ನುವಂಥದ್ದು.
ಕುಟುಂಬ ಆಗಿರುತ್ತೆ.
ಮುಂದೆ ಓಕೆ, ಏನೇನ್ ನನ್ನ ಕನಸುಗಳನ್ನ ಇಟ್ಕೊಂಡಿದ್ದೀರಿ?
ನಾನು ಸಿನಿಮಾ ನನ್ನ ಕನಸು ಡೈರೆಕ್ಷನ್ ಮಾಡ್ಬೇಕಂತ ಮೇಡಮ್. ಒಂದಲ್ಲ ಒಂದ್ ದಿವಸ ದೊಡ್ಡ ಸ್ಕ್ರೀನ್ ಅಲ್ಲಿ ನನ್ನ ಡೈರೆಕ್ಷನ್ ಅಲ್ಲಿ ನೋಡುವಾಗ ಜನ ಕುತ್ಕೊಂಡು ಇದು ಸಿನಿಮಾ ಅಂದ್ರೆ ಇದಪ್ಪ ಅನ್ನೋ ತರ ಒಂದು ಸಿನಿಮಾ ಮಾಡಿ ತೋರಿಸ್ತೀನಿ ಅಂತ ನಾನು 100% ನಂಬಿಕೆ ಅದ ಮೇಡಮ್.
ನಂಬಿಕೆ ಇದೆ.
ಬಟ್ ನನ್ನ ಜೊತೆ ನಾನೊಬ್ಬ ಗುರುವಾಗಿ ಇದ್ದಾಗ ನನ್ನ ಶಿಷ್ಯಂದ್ರು ಇರ್ತಾರಲ್ಲ, I means ನನ್ನ ಸ್ಟೂಡೆಂಟ್ಸ್, ಅವ್ರು ಯಾವತ್ತೂ ತಲೆ ಬಾಗದೆ ಇರೋ ತರ ನಾನು ಅವ್ರನ್ನ ಬೆಳೆಸ್ತೀನಿ ಅನ್ನೋದು ನನ್ನ ಇದು ಮೇಡಮ್. ಅಷ್ಟೇ ಕೂಡ.
ಅಲ್ಲ ಚೇತನ್, ಈಗಿನ ಕಾಂಪಿಟೇಟಿವ್ ಕಾಲಘಟ್ಟದಲ್ಲಿ ನೋಡ್ತೇವೆ ನಾವು, ಎಷ್ಟೊಂದ್ ಜನ ನಾನು ಆಕ್ಟರ್ ಆಗ್ಬೇಕು ಅನ್ನೋ ಸಾಕಷ್ಟು ನೋಡ್ತೇವೆ ನಾವು, ಕೇಳಿರ್ತೇವೆ ಅವ್ರ ಅನುಭವಗಳನ್ನ. ನಾನು ಆಕ್ಟರ್ ಆಗ್ಬೇಕು
ಇವತ್ತು ಇದ್ರ ನೀವು ಹೇಳುವ ಒಂದು ಘಟನೆ ಒಂದು ನೆನಪಾಗತ್ತೆ. ಇವತ್ತೇ ಒಂದು
ಅಂತ ಹೋಗಿರ್ತಾರೆ, ಬಟ್ ಕೈ ಸುಟ್ಕೊಂಡು ಅಥವಾ ಬದುಕು ಕಟ್ಕೊಳಕ್ಕಾಗದೆ ವಾಪಸ್ ಬಂದವರು ಇದಾರೆ, ಕೆಲವೊಬ್ರು ಎಲ್ಲೋ ಕ್ಲಿಕ್ ಆಗಿರ್ತಕ್ಕಂಥವ್ರು ಇದ್ದಾರೆ. ಇಂಥ ಸಂದರ್ಭದಲ್ಲಿ ನೀವು ಈ ರಿಸ್ಕ್ ಅನ್ನ ತಗೊಳ್ತಾ ಇದ್ದೀರಲ್ಲ, ಏನ್ ಅನಿಸ್ತೈತೆ?
ತುಂಬಾ ಜನ ನಾನು ಬೇಗ ಬೆಳಿಬೇಕು.
ನೀವು ಬೆಂಗಳೂರು ಕಂಡು ಬಂದಿರಲ್ಲೇ, ಅದು ಅನುಭವ ಆಗಿರುತ್ತೆ.
ನಾನು ಬೆಂಗಳೂರಲ್ಲಿ ಇದ್ದಾಗ ಪ್ರಕಾಶ್ ಸರ್ ಅವ್ರು ಏನ್ ಮಾಡಿದ್ರು, ಒಂದ್ ಕಡೆ RR ನಗರದಲ್ಲಿ ಒಂದ್ ಕಡೆ ಗಣೇಶ್ ಮತ್ತೆ ಒಂದ್ ಕಡೆ ಯೋಗರಾಜ್ ಭಟ್ ಕುಂತಿದ್ರು.
ಹ್ಮ್ ಹ್ಮ್
ಆ ಗಣೇಶ್ ಯೋಗರಾಜ್ ಭಟ್ ಕುಂತದ ಪ್ಲೇಸ್ ಇದೆ ನೋಡು ಅಂತ ಕೈ ಮಾಡಿ ತೋರಿಸಿದ್ರು. ಅಂದ್ರೆ ಫಸ್ಟ್ ಅವ್ರು ಬೆಂಗಳೂರು ನೆನಪಿದೆ ನಾನು, ನಾವು ಅದೇ ಪ್ಲೇಸ್ ಅಲ್ಲಿ ಹೋಗಿದ್ದೀವಲ್ವಾ.
ಹ್ಮ್ ಆಮೇಲೆ ವೀಕೆಂಡ್ ವಿತ್ ರಮೇಶ್ದಲ್ಲಿ ಸಾಕಷ್ಟು ಇವರು ಮಾತುಗಳನ್ನು ಕೇಳಿದ್ವಿ ನಾವು. ಒಂದು ಇವತ್ತಿನ ದೊಡ್ಡ ನಟರಾಗಿರ್ತಾರೆ ಅವರೆಲ್ಲರೂ ನೋಡಿದ್ವಿ. ಅವಾಗೆಲ್ಲ ಅವರು ಎಷ್ಟು ಕಷ್ಟಪಟ್ರು.
ಅಂದ್ರೆ ಮೇಡಮ್, ಇವಾಗಿನ ಜನಕ್ಕೆ ಒಂದೇ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ.
ಹಾ.
ಏನಾಗಿತ್ತಂದ್ರೆ, ನಾವು ಒಂದ್ ಶಾರ್ಟ್ ಫಿಲ್ಮ್ಸ್ ಮಾಡ್ತೀವಿ, ರೀಲ್ಸ್ ಮಾಡ್ತೀವಿ, ಪ್ರಮೋಷನ್ ಮಾಡೋಕ್ಕೋಸ್ಕರ ಬೇರೆಯವ್ರಿಗೆ ನಾವೇನೋ ಹೆಲ್ಪ್ ಕೇಳ್ಕೊಂಡು ಹೋಗ್ತೀವಿ, ಅವ್ರಿಷ್ಟು ಅಮೌಂಟ್ ಕೇಳ್ತಾರೆ.
ಹ್ಮ್
ಇವತ್ತು ಏನಾಯ್ತು, ಮಾರ್ನಿಂಗ್ ಒಂದು ಸುಮ್ಮನೆ ಕೂತಿದ್ದೆ, ನಮ್ಮ ಹುಡುಗ ಒಬ್ಬ ಸಜೆಷನ್ ಮಾಡಿದ್ದ, ಬುಟ್ಟಿ ಮಾರೋ ಹುಡುಗ, ಅಣ್ಣ ಈ ತರ ಶಾರ್ಟ್ ಫಿಲ್ಮ್ಸ್ ಅವ್ರು ಚೆನ್ನಾಗಿ ಇದು ಹೇಳ್ತಾರೆ, ಶಾರ್ಟ್ ಫಿಲ್ಮ್ಸ್ ಇದು ಚೆನ್ನಾಗಿದೆ ನೋಡು ಅಂತ ಹೇಳ್ತಾರೆ, ಅದ್ಬಿಟ್ಟು ಒಂದು ರೀಲ್ಸ್ ಮಾಡ್ಸಾಕು ಇನ್ಸ್ಟಾಗ್ರಾಮ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಆಯ್ತರೋ ಅಂತ ಒಂದ್ ತೆಗೆದು ಅವ್ರಿಗೆ ಒಂದು ಮೆಸೇಜ್ ಹಾಕಿ, ಸಖತ್ ಕನ್ನಡಿಗ ಅಂತ. ಇದನ್ನ ಹೇಳ್ಬಾರ್ದು, ಬಟ್ ಆದ್ರೆ ಹೇಳ್ತಿದ್ದೀನಿ.
ಹ್ಮ್ ಹ್ಮ್
ಒಂದ್ ರೀಲ್ಸ್ ಮಾಡಕ್ಕೆ ಅವರು ಮಿನಿಮಮ್ ಎಷ್ಟು ಪ್ರೈಸ್ ಕೇಳಿರ್ಬೋದು ಹೇಳಿ ಮೇಡಮ್? 5,000 ಕೇಳಿದ್ರು ಬರೀ ಒಂದ್ ರೀಲ್ಸ್ 30 ಸೆಕೆಂಡಿನ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರಿಗೆ ಓಪನ್, ಬಟ್ ಅವರು ಕೇಳಿದ ಮೇಲೆ ಸುಮ್ಮನೆ ಇದ್ದೆ ನಾನು.
ಹ್ಮ್
ಅವ್ರು ಮಾಡಿರೋ ರೀಲ್ಸ್ ಅಲ್ಲೇ ಕಮೆಂಟ್ಸ್ ಓದ್ತಾ ಇದ್ದೆ ನಾನು.
ಹ್ಮ್
ಕನ್ನಡದ ಬಗ್ಗೆ ಹೆಮ್ಮೆಯ ಮಾತುಗಳನ್ನ ಹೇಳ್ತೀರಿ, ಕನ್ನಡಿಗರಿಗೆ ಸಪೋರ್ಟ್ ಮಾಡ್ತೀರಿ, ಕಷ್ಟಪಟ್ಟವ್ರಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಎಲ್ಲ ಇದು ಕಮೆಂಟ್ಸ್ ಅಲ್ಲಿ ಇತ್ತು.
ಹ್ಮ್ ಹ್ಮ್
ಬಟ್ ಅವರು ಬಿಸ್ನೆಸ್ ಏನಾಗಿತ್ತಂದ್ರೆ, ಕನ್ನಡನ ಯೂಸ್ ಮಾಡ್ಕೊಂಡು ಕನ್ನಡ ಕೊಲ್ಲುವಂತ ಬಿಸ್ನೆಸ್ ಅವ್ರದ್ದಾಗಿತ್ತು.
ಹಾ. ಹ್ಮ್ ಹ್ಮ್ ಅದೇ ಅದೇ.
ಅದು ಯಾರಿಗೂ ಅರ್ಥ ಆಗಿರ್ಲಿಲ್ಲ. ನನ್ಗೆ ಅದು ಸ್ವಲ್ಪ ಮನಸ್ಸಿನ ನೋವು. ಬಟ್ ಕಷ್ಟಪಟ್ಟು ಯಾರು ಬೆಳಿತಾರಲ್ಲ ಅವ್ರದ್ದು ದುಡ್ಡು ಎಕ್ಸ್ಪೆಕ್ಟ್ ಮಾಡಬೇಡಿ, ಅವ್ರಿಗೊಂದು ಹೆಲ್ಪ್ ಮಾಡಿ, ಮುಂದೊಂದ್ ದಿವಸ ಅವ್ರು ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ದುಡ್ಡು ಜಾಸ್ತಿ ತಂದು ಕೊಡ್ತಾರೆ ಮೇಡಮ್.
ಇವತ್ತು ನನ್ಗೆ ಯಾರು ಹೆಲ್ಪ್ ಮಾಡ್ತಾರಲ್ಲ, ನನ್ ಮುಂದೆ ಸಕ್ಸಸ್ ಕಂಡ್ರೆ ಅವ್ರು ಎಂತ ಟೈಮಲ್ಲಿ ಇದ್ರು ನಾನು ಅವ್ರನ್ನ ಕೈ ಹಿಡಿತೀನಿ ಮೇಡಮ್. ಅದು ಮಾನವೀಯತೆ. ಆ ಮಾನವೀಯತೆ ಅವ್ರ ಹತ್ರ ಇದ್ದಿಲ್ಲ. ಯಾವ್ದೇ ಕಾರಣಕ್ಕೂ ದುಡ್ಡಿಗೆ ಮಾರಾಗಬೇಡಿ ಅಂತ ಹೇಳ್ತೀನಿ ಎಲ್ರಿಗೂ ಅಷ್ಟೇ. ಯಂಗ್ಸ್ಟರ್ಸ್ಗೆ ಬೆಳಿಬೇಕನ್ನೋ ಆಸಕ್ತಿ ಇಲ್ಲಿ, ಪ್ರಮೋಷನ್ ಮಾಡಿಸ್ಬೇಕಂತ ಆಸಕ್ತಿಯಲ್ಲಿ ಯಾರ್ಯಾರಿಗೂ ದುಡ್ಡು ಕೊಟ್ಟು ಕೈ ಸುಟ್ಕೊಂಡು ಯಾಕೆ ಬೇಕವಲ್ಲ. ನಮ್ಮಲ್ಲಿ ನಮ್ ಟ್ಯಾಲೆಂಟ್ ಇದೆ, ಪ್ರೂವ್ ಮಾಡ್ಕೊಳ್ಳೋಣ.
ಎಲ್ಲಿ ಮಠ ಅಂದ್ರೆ ಏನು ಕೈ ಸಿಗೋ ಮಠ ಅಷ್ಟೇ ಅವ್ರು ದಬ್ಬಬಹುದು, ಆಮೇಲೆ
ಆಮೇಲೆ ಯಾರು ಬರಲ್ಲ ಮೇಡಮ್. ಅವ್ರೊಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಪೋಸ್ಟ್ ಮಾಡ್ಬಿಟ್ರೆ ಮುಗಿದೋಯ್ತು. ಅದು ನೋಡ್ತಾ ಇಲ್ಲ ಜನ, ಯಾರಿಗ್ ಗೊತ್ತು. ಬಟ್ ನಮ್ಮ ಹತ್ರ ಟ್ಯಾಲೆಂಟ್ ಹಂಗಲ್ಲ, ನಮ್ಗೆ ನಾವೇ ಇಂಪ್ರೂವ್ ಮಾಡ್ಕೊಂತ ಹೋಗ್ಬೇಕಲ್ಲ, ಅದು ರಿಯಲ್ ಚಾಲೆಂಜ್.
ಸ್ವಲ್ಪ ಸಮಯ ಹಿಡಿಬಹುದು, ಬಟ್ ಒಂದಿಲ್ಲ ಒಂದು ದಿನ ನಮ್ಮ ಶ್ರಮಕ್ಕೆ.
ನನ್ಗೆ ಲೈಫಲ್ಲಿ ಮೇಡಮ್, ಮೊನ್ನೆ ನಂದು ಪರೀಕ್ಷಾ ಮೌಲ್ಯಮಾಪನ ಅಧಿಕಾರಿಗಳು BN Patil ಅಂತ, ಅವ್ರು ಮೊನ್ನೆ ಒಂದೆರಡು ಮಾತು ಹೇಳ್ತಾರೆ.
ರಾಣಿ ಚೆನ್ನಮ್ಮ.
ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಅವ್ರಿಗೆ ಆಫೀಸರ್ ಆಗ್ಬೇಕಂತ ಬಹಳ ಇದು ಹುಚ್ಚು ಇತ್ತಂತ. ಅವ್ರೇನ್ ಮಾಡಿದ್ರು, ಫಸ್ಟ್ ಲಾಯರ್ ಆದ್ರು, ಆಮೇಲೆ ಗುರುಗಳಾದ್ರು. ಆಫೀಸರ್ ಆಗಕ್ ಆಗ್ಲಿಲ್ಲ, ದೊಡ್ಡ ಆಫೀಸರ್ ಆಗ್ಬೇಕು ಅಂತ. ಈಗ ಮೌಲ್ಯಮಾಪನ ಅಧಿಕಾರಿಗಳಂದ್ರೆ ಆಫೀಸರ್ ಅಲ್ಲ, ಇನ್ವ್ಯಾಲ್ಯೂಯೇಟರ್ ಆಫೀಸರ್ ಅಂತ ಬರುತ್ತೆ. ಇಷ್ಟು ವರ್ಷ ಆದ್ಮೇಲೆ ನನ್ನ ಡ್ರೀಮ್ ಸಕ್ಸಸ್ ಆಯ್ತು ಅಂತ ಅವ್ರು ಹೇಳಿದ್ರು. ಎಷ್ಟೋ ವರ್ಷದ ಈಗ ಅವ್ರಿಗೊಂದು ಮಿನಿಮಮ್ ಅಂತೂ ಹತ್ತತ್ರ 60 ಇರ್ಬೋದು ಮೇಡಮ್ ವಯಸ್ಸು. ಈ ವಯಸ್ಸಿಗೆ ಅವ್ರು ಸಕ್ಸಸ್ ಕಂಡ್ರೆ ಆ ವಯಸ್ಸಲ್ಲಿ ಅವ್ರ ಕನಸು ಹಂಗೆ ಇತ್ತು. ನಾವೆಲ್ಲ ಈಗಿನ ಸಣ್ಣ ಸಣ್ಣ ಮೊಳಕೆಗಳು, ಇನ್ನು ಎಷ್ಟು ಬೇಗ ನಾವು ಸೋಲ್ಬಾರ್ದು, ಇನ್ನು ಮರ ಆಗ್ಬೇಕು ನಾವು.
ಈಗ್ಲೇ ಸೋಲೋದಾಗ್ಲಿ ಅಥವಾ ಆಗ್ಲಿಲ್ಲ ಅಂತೇಳಿ ಒಮ್ಮೆಟ್ಟಿಗೆ ಹಾಕದೆ ಅನ್ನೋ.
ಅಂಜಬಾರದು ಮೇಡಮ್. ಅಂಜಿದ್ರೆ ಜೀವನದಲ್ಲಿ ಏನಾಗಲ್ಲ. ಭಯ ಪಡಬಾರ್ದು. ಭಯ ಯಾವ್ದು ಕಾರಣಕ್ಕೆ ಹೆಂಗ್ ಭಯ ಯಾರ ಮೇಲೆ ಇರ್ಬೇಕು? ಮನೆಯವ್ರ ಮೇಲೆ ಇರ್ಬೇಕು. ನಾನ್ ಸಾಧನೆ ಮಾಡ್ಲೇಬೇಕನ್ನೋ ಭಯ ಇರ್ಬೇಕು. ಆದ್ರೆ ಮಾಡಕ್ ಆಗುತ್ತೋ ಇಲ್ಲ ಅನ್ನೋ ಭಯ ಇರಬಾರ್ದು ಮೇಡಮ್. ಮಾಡ್ಲೇಬೇಕನ್ನೋ ಭಯ ಇದ್ದಾಗ ಮಾತ್ರ ಭಯ ಸಕ್ಸಸ್.
ಅದೇ ಅಂದ್ರೆ ನಾವು ಹೋಗ್ತಾ ಇರ್ತಕ್ಕಂಥದ್ದು ದಾರಿನೂ ಕೂಡ ಅದೇ ರೀತಿ ಒಳ್ಳೇದಾಗಿರ್ಬೇಕು ಅನ್ನುವಂಥದ್ದು. ಎಷ್ಟೇ ಅಡೆತಡೆಗಳು ಬಂದ್ರು ಕೂಡ ಅನ್ಯ ದಾರಿಗಳಿಗೆ ಎಡೆ ಆಗದೆ ಒಳ್ಳೆ ದಾರಿಯಲ್ಲೇ ಸಾಗ್ಬೇಕು ಅನ್ನುವಂಥದ್ದು ಕೂಡ ನಿಮ್ಮ ಒಂದು ಸಂದೇಶ.
ಬಟ್ ಎಲ್ಲದಕ್ಕಿಂತ ಮೇನ್ ಆಗಿ ನಿಮ್ಮಂತ ಗುರುಗಳು ನಮ್ ಜೊತೆಗೆ ಇರ್ತಾರಲ್ಲ, ಅದೊಂದು ಬಹಳ ಪ್ರೌಡ್ ಆಗಿ. ಯಾಕಂದ್ರೆ ಎಲ್ಲರೂ ಸ್ಟೇಟಸ್ ಇಟ್ಟಿದ್ರು ಮೇಡಮ್. ನಮ್ಗೆ ಏನೋ ಖುಷಿ ಆಯ್ತು, ಇಲ್ಲನಲ್ಲ. ಬಟ್ ನನ್ನ ಗುರುಗಳು ನನ್ನ ಸ್ಟೇಟಸ್ ಇಟ್ಟಾಗ ಅದು ಖುಷಿ ಆಗೋದೇ ಬೇರೆ ಇರುತ್ತೆ. ನಮ್ ವಿದ್ಯಾರ್ಥಿ ಅಂತ.
ಅದು ಏನ್ ಗೊತ್ತಾ ಚೇತನ್, ನಿಮ್ ಅಪ್ಪಾಜಿ ಅವ್ರು ಹಾಕಿದ್ರು ನಮ್ಮ ಟೀಚರ್ಸ್ ಗ್ರೂಪ್ ಅಲ್ಲಿ, ಲೆಕ್ಚರರ್ಸ್ ಗ್ರೂಪ್ ಅಲ್ಲಿ ಅದನ್ನ ಹಾಕಿದ್ರು. ಅದು ಯಾವತ್ತು ಅಂದ್ರೆ ಗುರು ಪೂರ್ಣಿಮೆಯ ದಿನ ಇತ್ತು, ಬೌದ್ಧ ಪೂರ್ಣಿಮೆ ದಿನ, ಗುರು ಪೂರ್ಣಿಮೆ ದಿನ. ಅದಕ್ಕೆ ನಾನು ಅಂದೆ, ಅಪ್ಪಾಜಿ ಅವ್ರು ನಿಮ್ಗೆ ಹೇಳಿದ್ರು ಬಿಟ್ರು, ಗುರು ಪೌರ್ಣಿಮೆಯ ದಿನ ಗುರುಗಳಿಗೆ ಒಳ್ಳೆ ಕಾಣಿಕೆಯನ್ನ ಕೊಟ್ಟಿ ಚೇತನ್, ಅಭಿನಂದನೆಗಳು ಅಂತ ನಾನು ಅದನ್ನ ಹಾಕಿದೆ. ಆಮೇಲೆ ನಾನು ಕೂಡ ಸ್ಟೇಟಸ್ ಇಟ್ಟೆ, ಬಹಳ ಜನ ಅದನ್ನ ಇಷ್ಟಪಟ್ರು. ಅದೇ ಏನಂದ್ರೆ ಗುರು ಕೇಳೋದೇನಂದ್ರೆ ನೀವು ಹಣದ ರೂಪದಲ್ಲಿಯೋ ಅಥವಾ ಒಂದು ಯಾವುದೋ ವಸ್ತುವಿನ ರೂಪದಲ್ಲಿಯೋ ಅಮೂಲ್ಯವಾದಂತಹ ಕಾಣಿಕೆಯನ್ನ ಕೇಳಲ್ಲ. ಗುರುವಿನ ಮೀರಿಸಿದಂತಹ ಒಬ್ಬ ಶಿಷ್ಯ ಬೆಳೀತಾನಲ್ಲ, ಹೆಸರು ಮಾಡ್ತಾನಲ್ಲ, ಅದೇ ದೊಡ್ಡ ಇದು. ಮೇಲೆ ನಿಮ್ಮ ಅಚೀವ್ಮೆಂಟ್ ಅನ್ನ ಫಸ್ಟ್ ಖುಷಿ ಪಡೋದು ಯಾರು ಅಂದ್ರೆ ಒಬ್ಬ ಗುರುಗಳು, ಆನಂತರ ತಂದೆ ತಾಯಿಗಳು ಖುಷಿ ಪಡ್ತಾರೆ. ಹಂಗಾಗಿ ಅದು ನನಗೆ ಖುಷಿ ಕೊಟ್ಟಂತಹದ್ದು ಅಂತದ್ದು.
ಇನ್ನೊಂದಂದ್ರೆ ಮೇಡಮ್, ಮನೇಲಿದ್ದಾಗ ತಂದೆ ತಾಯಿ ಹೇಗ್ ಸಾಕ್ತಾರೋ ಅದು ಮುಖ್ಯ ಇಲ್ಲ. ಮನೆಯಿಂದ ಹೊರಗಡೆ ಗುರು ಅವ್ರನ್ನ ಹೇಗ್ ಸಾಕ್ತಾರೋ ಅದು ಬಹಳ ಮುಖ್ಯ ಆಗುತ್ತೆ. ಮನೆಯಲ್ಲಿ ಮನೆ ನಡ್ಸೋದು ತಂದೆ ತಾಯಿ ಹೇಳಿದ್ರು, ಹೊರಗಡೆ ಜೀವನ ನಡ್ಸೋದು ಗುರು ಹೇಳ್ತಾರೆ ಮೇಡಮ್.
ಗುರು ಹೇಳ್ತಾರೆ.
ಇವರಿಬ್ರು ಲೈಫ್ ಅಲ್ಲಿ ತುಂಬಾ.
ಆಮೇಲೆ ತಂದೆ ತಾಯಿಗಳು ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳ ಮೇಲಿನ ಪ್ರೀತಿಯಿಂದ, ವ್ಯಾಮೋಹದಿಂದ ಕೆಲವೊಂದನ್ನ ಸ್ಟ್ರಿಕ್ಟ್ ಆಗಿ ಕಲ್ಸಕ್ ಆಗಲ್ಲ.
ಹೌದು ಮೇಡಮ್.
ಮುದ್ದು ಮಾಡು ಅಥವಾ ಬೈದ್ರಲ್ಲಿ ಮಗ ಇದಾಗ್ತಾನೆ ಅನ್ನುವಂಥದ್ದು ಇರುತ್ತೆ. ಬಟ್ ಸರಿಯಾದ ಮಾರ್ಗದರ್ಶನ ಮಾಡೋದಂದ್ರೆ ಗುರುಗಳೇ ಅಲ್ಲೊಬ್ಬ. ಅದನ್ನ ಗುರುಗಳು ಕೂಡ ಆ ಸ್ಥಾನದಲ್ಲಿ ನಿಂತಾಗ ಅನ್ಯಾಯ ಮಾಡ್ಬಾರ್ದು. ವಿದ್ಯಾರ್ಥಿಗಳಿಗಾಗ್ಲಿ ತನ್ನ ವೃತ್ತಿಗಾಗ್ಲಿ ದ್ರೋಹ ಮಾಡೋದಾಗ್ಲಿ ಅನ್ಯಾಯ ಮಾಡೋದಾಗ್ಲಿ ಮಾಡಿದೆ ಅಂದ್ರೆ ಅದು ಇನ್ನೊಂದು ರೂಪದಲ್ಲಿ ಆತನಿಗೆ ಹೊಡೆತ ಕೊಟ್ಟೆ ಕೊಡುತ್ತೆ. ಆ ವಿದ್ಯಾರ್ಥಿನೇ ಮುಂದೊಂದು ದಿನ ಬೈತಾನ, ಇದನ್ನೇ ನನಗೆ ಗುರುನೇ ಅವತ್ತು ಸರಿ ಹೇಳಿಲ್ಲ ಅಂತ ಅನ್ನುವಂಥದ್ದು ಕೂಡ ಇರುತ್ತೆ.
ಹೌದು ಮೇಡಮ್.
ಆ ಸಂದರ್ಭದಲ್ಲಿ ನಾವು ಸ್ಟ್ರಿಕ್ಟ್ ಆಗಿದ್ದು ಅಥವಾ ಬೈದಾಗ ನೀವು ನಮ್ಮನ್ನು ಬೈ ಕೇಳ್ತೀರಿ, ಅಥವಾ ನಿಮಗೆ ಏನೋ ಒಂದು ಬೇರೆ ರೀತಿಯಲ್ಲಿ ನಿಮಗೆ ಎಕ್ಸಾಮ್ ಬರೆಸಿ ಪಾಸ್ ಮಾಡಿದಾಗ ನಿಮಗೆ ಅವತ್ತು ಖುಷಿ ಅನ್ಸುತ್ತ, ಆದ್ರೆ ಮುಂದೊಂದು ದಿನ ಅವತ್ತು ನನಗೆ ಸರಿ ಮಾರ್ಗದರ್ಶನ ಮಾಡಿ ಇವತ್ತು ಇದನ್ ಮಾಡಿದ್ದೆ ಅಂದ್ರೆ ನನ್ನ ಜೀವನ ಹಿಂಗ ಆಗ್ತಿರ್ಲಿಲ್ಲ ಅಂತ ನೀವೇನ್ ಅನ್ಕೊಳ್ತಾರೆ?
ಬಟ್ ಒಬ್ಬ ಗುರು ನಾ ಯಾಕೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ ಅಂದ್ರೆ, ಒಬ್ಬ ಗುರುಗೆ, ಒಬ್ಬ ಗುರು ಬರೀ ಪಾಠ ಅಷ್ಟೇ ಕಲ್ಸಲ್ಲ ಮೇಡಮ್, ಜೀವನ ಅಷ್ಟೇ ಕಲ್ಸಲ್ಲ, ಅವನಲ್ಲಿರೋ ಕಲೆಗಳನ್ನ ಗುರುತಿಸ್ತಾನಲ್ಲ, ಅದಕ್ಕೆ ಗುರು ಅಂದ್ರೆ ಎಲ್ರಿಗೂ ಜಾಸ್ತಿನೇ ಇಷ್ಟ ಆಗುತ್ತೆ ಮೇಡಮ್.
ಹಾ, ಗುರುತಿಸ್ತಾನಂತ. ಅದೇ.
ಈಗ ನಾನು ನಿಮ್ಮ ಹಳೆ ವಿದ್ಯಾರ್ಥಿ, ನೀವು ನನ್ನ ಬಿಟ್ಬಿಡ್ಬೋದಾಗಿತ್ತು, ಬಟ್ ಆದ್ರೆ ನನ್ನ ಕಲೆನ ಗುರುತಿಸಿ ನನಗೆ ಕಾಲ್ ಮಾಡಿ ನನ್ನ ಜೊತೆ ಬಂದ್ ಮಾಡ್ತಿದ್ರೆ ಅಂದ್ರೆ, ಆಕ್ಚುಲಿ ಅದು ನಮ್ಮನೆಗೆ ಬಂದ್ ಮಾಡ್ತಿದ್ರೆ ಅಂದ್ರೆ ಅದು ನಿಮ್ಗೆ ಎಷ್ಟು ಹಂಬಲ್ನೆಸ್ ತೋರಿಸುತ್ತೆ ಅಂದ್ರೆ ಈಗೋ ಇರಲ್ಲ ಗುರುಗೆ.
ಹಾ, ಅದೇ. ಅದೇ ಅದೇ ನಾನು ಏನ್ ಅನ್ಸ್ತೇನೆ ಅಂದ್ರೆ ಯುವ ಶಕ್ತಿ ದೊಡ್ಡದು ಅಂತ. ಅದೇ ಸ್ವಾಮಿ ವಿವೇಕಾನಂದ ಹೇಳ್ತಾರಲ್ಲ, ಏನು ಯುವ ಏನ್ ಇವತ್ತು ಮಾಡೋದು ಸಾಧ್ಯ ಇರೋದಂದ್ರೆ ಯುವಕರಿಗೆ ಅಂತ. ಅದಕ್ಕೆ ಅದು ಒಂದು ರೀತಿ ಪ್ರವಾಹ ಹರಿತಾ ಇರ್ತಕ್ಕಂತಹ ನೀರಿನ ಪ್ರವಾಹದ ರೀತಿಯಲ್ಲಿ ಯುವಶಕ್ತಿ ಅನ್ನೋದು ಹರಿತಾ ಇರುತ್ತೆ ಅಂತ. ಈಗ ಆ ಪ್ರವಾಹಕ್ಕೆ ಅಣೆಕಟ್ಟನ್ನ ಕಟ್ಟಿ ನೀವು ನೀರಾವರಿಗಳನ್ನ ಮಾಡ್ಬೋದು ಅಥವಾ ಒಂದು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ಬೋದು. ಹಾಗೆ ಯುವಕರು ನಿಮ್ಮಲ್ಲಿ ಫ್ಲೋ ಆಗ್ತಾ ಇರ್ತಕ್ಕಂಥ ಯುವ ಶಕ್ತಿಯನ್ನ ಸರಿಯಾದ ಸನ್ಮಾರ್ಗದಲ್ಲಿ ಬಳಸ್ಕೊಳ್ರಿ, ಅವಾಗ ನೀವು ಏನಾದ್ರೂ ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಸುಭಾಷ್ ಚಂದ್ರ ಕೂಡ ಅದನ್ನೇ ಹೇಳ್ತಾನೆ. ಅದನ್ನು ಕೂಡ ನೀವು ಬರೀ ನನಗೆ ಒಂದು ರಕ್ತ ಮಾಂಸಗಳನ್ನ ಕೊಡ್ರಿ, ನಿಮ್ಮಿಂದ ನಾನು ದೇಶಕ್ಕೆ ಸ್ವತಂತ್ರ ಕೊಡಿಸ್ತೇನೆ ಅಂತ ಹೇಳ್ತೇನೆ. ಹೌದಾ? ಹಂಗಾಗಿ ಆ ಯುವಕರನ್ನ ಬೆಳೆಸ್ಬೇಕಾಗಿರ್ತಕ್ಕಂಥದ್ದು, ಸರಿ ದಾರಿಗೆ ಕೊಂಡೊಯ್ಬೇಕಾಗಿರ್ತಕ್ಕಂಥದ್ದು ಶಿಕ್ಷಕರ ಒಂದಿದು. ನೀವು ಅದನ್ನ ಮಾಡಿದ್ರಿ ಅಂದಾಗ ನಾವೊಂದು ಪುಷಪ್ ಕೊಡೋದಷ್ಟೇ, ನಾವೊಂದು ಪ್ರೋತ್ಸಾಹ ಕೊಡೋದು, ಬೆನ್ ತಟ್ಟೋದು, ಇಷ್ಟು ಮಾಡಿದೆ ಅಂದ್ರೆ ಮತ್ತೆ ನೀವು ಅಲ್ಲೇ ಆಕಾಶಕ್ಕೆ ಹಾರ್ತೀರಿ, ಅಷ್ಟೊಂದು ಇದಾಗುತ್ತೆ ಅನ್ನೋದು.
ಬಟ್ ಒಬ್ಬ ವಿದ್ಯಾರ್ಥಿ ಸೋತಾಗ ಬಂದು ಕೈ ಹಿಡಿದ್ರೆ ಗುರು ಮೇಡಮ್, ಆ ಗುರುನ ಯಾವತ್ತು ಮರಿಲಕ್ ಹೋಗ್ಬಾರ್ದು.
ಹಾ, ಅದು
ಹಂಗೆ ನನ್ ಗೆಲುವು ಟೈಮಲ್ಲಿ ನೋಡಿ ನನ್ನೆಲ್ಲ ಗುರುತಿಸಿ ಅದು ಒಂದು ಮುದ್ದತೆ ಮನ್ಸಿಂದ ಮೇಡಮ್ ನಾನು ಬರ್ತೀನಪ್ಪ ನಿಮ್ ಮನೆಗೆ ಬಂದು ಒಂದು ಇಂಟರ್ವ್ಯೂ ಮಾಡ್ತೀನಿ ಅಂದ್ರಲ್ಲ.
ಹ್ಮ್. ಆಮೇಲೆ ನಿಮ್ಮ ಸ್ಟೇಟಸ್ಗಳು ಇಟ್ಟಾಗ ಕೂಡ ಅವನ್ನೆಲ್ಲ ಮಾಡ್ದಾಗ ನಾ ಕೇಳ್ತಿರ್ತಾನೆ, ಇದೇನ್ ಚೇತನ್, ಇದೇನು, ಏನ್ ಮಾಡಕ್ ಹೊಂಟೀರಿ ಏನು ಅಂತ ಆ ತರ ಎಲ್ಲ ನಾನು ಕೂಡ ಹೇಳಿರ್ತಕ್ಕಂಥದ್ದು ಕೂಡ ಇದೆ.
ಹೌದು,
ಈಗ ಅದು ಒಂದು ರೀತಿಯಲ್ಲಿ ಮೊಳಕೆ ಒಡೆದಿದೆ, ಇನ್ನು ದೊಡ್ಡ ಮರ ಆಗ್ಲಿ.
ಈಗ ಒಂದು ದಾರಿ ಸಿಕ್ಕಿದೆ ಮೇಡಮ್.
ಹಾ
ನಮ್ಮ ಮನೇಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೋ ಅವ್ರದನ್ನು ನಾನು ಅಚೀವ್ಮೆಂಟ್ ಅವ್ರ ಪ್ರಕಾರನೂ ಹೋಗ್ತೀನಿ, ಶೈಕ್ಷಣಿಕ ಹೋಗ್ತೀನಿ, ನನ್ನ ಕನ್ಸಲ್ಲಿರೋದು ನಾನು ಹೋಗ್ತೀನಿ.
ಹಾ, ಶೈಕ್ಷಣಿಕವಾಗಿ. ಹಾ
ಟೈಮ್ ಎಷ್ಟು ಹಿಡಿಬೋದು, ಟೈಮ್ ಹಿಡೀಲಿ ಟೈಮು, ಬಟ್ ಭಯ ಪಡಲ್ಲ.
ಹಾ
ಇನ್ನು 20 ವರ್ಷ ಹೋಗುತ್ತಾ ನಾನು ದೊಡ್ಡ ಸಕ್ಸಸ್ ಕಾಣಕ್ಕೆ, 20 ವರ್ಷನೂ ಹೋಗ್ಲಿ, ಆದ್ರೆ ಭಯ ಪಡಲ್ಲ.
ಹಾ.
ನನ್ನ ಒಳಗಿರೋ ಛಲನ ಯಾವತ್ತೂ ಕಡಿಮೆ ಮಾಡ್ಕೊಳ್ಳಲ್ಲ. ಬಟ್ ಇದಕ್ಕೂ ಮುಂಚೆ ಬಹಳ ಇದು ಇಲ್ಲಿ ನಾನು ಕೆಲವೊಂದು ಸಂದರ್ಶನ ಈಗ ಹೇಳಲ್ಲ, ಮುಂದೆ ಒಂದಿನ ಬರುತ್ತೆ ಅದು.
ಹ್ಮ್ ಹ್ಮ್
ಇದರಿಂದ ಹೇಳಲಾಗ ಸತ್ಯಗಳು ತುಂಬಾ ಐತೆ. ಈಗ ಹೇಳಿದ್ರೆ ಅಳು ಬರುತ್ತೆ ಅವನ್ನೆಲ್ಲ ಹೇಳಕ್ ಬರಲ್ಲ.
<laughs> ಆಗ್ಲಿ.
ಅದನ್ನ ಇವತ್ತು ಹೇಳಿದೆ ನಾನು ಹರಿ ಅಂತಂದು.
ಹಾ, ಡೈರಿ ಬರದಿಡ್ರಿ, ಈಗ ಹೇಳಿಕೆ ಆಗಿರ್ತಕ್ಕಂಥದ್ದನ್ನ ಡೈರಿ ಮುಂದೊಂದು ದಿನ.
ಇಲ್ಲ ಆಮೇಲೆ ಇಲ್ಲ ಮೇಡಮ್, ಇನ್ನೊಂದು ಈಗಿನ ಜನರೇಷನ್ ಸ್ಟೂಡೆಂಟ್ಸ್ಗೆ ಎಲ್ಲ ಏನ್ ಹೇಳ್ತಾರೆ ಅಂದ್ರೆ ಡೈರಿ ಬರಿಬೇಡ ಅಂತ ಹೇಳ್ತೀನಿ ನಾನು. ಯಾಕೆ ಡೈರಿ ಬರಿಬೇಡಿ ಅಂದ್ರೆ, ಡೈರಿ ಬೆಳಕ್ ನಿಮ್ಗೆ ಬರೆಯಕ್ ಬೇಕು 30 ನಿಮಿಷ. ನಾನು ಮಾಡಿದೆ, ಆ ಟಿಕ್ ಹಾಕ್ಬೇಕು, ನೆಕ್ಸ್ಟ್ ಈ ಚಾಲೆಂಜ್ ಮಾಡ್ಬೇಕು ನಾನು. ಅವಾಗ ಏನಾಗುತ್ತೆ ಅಂದ್ರೆ day by day risk start ಆಗುತ್ತೆ. ಅದು ಅಂದ್ರೆ ಡೈರಿ ಬರ್ದಾಗ ಏನಾಗುತ್ತೆ ಅಂದ್ರೆ ಇದನ್ನ ಮಾಡಿದಂತೆ ನೆನಪು, ಬಟ್ ರಿಸ್ಕ್ ತಗೊಂಡಾಗ ಏನಾಗುತ್ತೆ, ಇನ್ನೊಬ್ರು ನಮ್ ನೆನಪಿಟ್ಕೊಂತಾರೆ. ಅಂತ ರಿಸ್ಕ್ ತಗೊಳಕ್ಕೆ ಆ ತರ ಡೈರಿ ಬರೀ ಅಂತ ನಾನು ಹೇಳ್ತೀನಿ ಮೇಡಮ್.
ಆಯ್ತು.
ನನ್ನ ಏನೋ ತಪ್ಪಾಗಿ ಹೇಳಿದ್ರೆ ಸಾರಿ ಮೇಡಮ್. ಅದು
ಸಾರಿ ಏನಿಲ್ರಿ, ನಿಮ್ಮ ಮನದ ಮಾತಿದು. ನಾನು ಅದಕ್ಕೆ ನನ್ನ ಚಾನಲ್ಗೆ ಏನಂತ ಇಟ್ಟಿದ್ದೇನೆ ಅಂದ್ರೆ ಫಸ್ಟ್ ಎಡಿ ಚಾನಲ್ ಅಂತ ಇಟ್ಟಿದ್ದೆ, ಈಗ ಅದನ್ನ ಹೇಳ್ಕೊಳ್ತಾ ಇದ್ದೇನೆ.
ಹೌದು.
ಈಗ ಅಂತರ್ ಧ್ವನಿ ಅಂತ ಚೇಂಜ್ ಮಾಡಿದ್ದೇನೆ ನಾನು. ಅವಾಗ ನನ್ನ ಮಕ್ಕಳ ಹೆಸರಲ್ಲೇ ಆದ್ಯ ದಿಶಾ ಚಾನಲ್ ಅಂತ ಇಟ್ಟಿದ್ದೆ, ಎಡಿ ಅಂತೇಳಿ. ಆಮೇಲೆ ನನ್ಗನಿಸ್ತು ಹಂಗ್ ಬೇಡ, ಇದನ್ನ ಅಂತರ್ ಧ್ವನಿ. ಈಗ ಎಲ್ಲರಿಗೂ ನಾನು ಸ್ವಲ್ಪ ಸಂದರ್ಭ ಸಿಕ್ಕಂಗೆಲ್ಲ ಇಂಟರ್ವ್ಯೂ ಮಾಡಕತ್ತೇನಲ್ಲ, ಅದಕ್ಕೆ ಅವರ ಅಂತರ್ಧ್ವನಿ, ಅಂತರಾತ್ಮದ ಧ್ವನಿ ಇದು. ಅದಕ್ಕಾಗಿ ಇಲ್ಲಿ ನಿಮಗೆ ಮುಕ್ತ ಅವಕಾಶ, ನಿಮ್ಮ ಒಳಗೆ ಏನಿರುತ್ತೋ ಅದನ್ನ ಹೇಳ್ಕೊಳ್ಳೋದಕ್ಕೆ ಮುಕ್ತವಾದ ಅವಕಾಶನೇ ನನ್ನ ಚಾನಲ್ ಆಗಿರ್ತಕ್ಕಂಥದ್ದು. ಇಲ್ಲೇನು ತಪ್ಪು ಅನ್ನುವಂಥದ್ದು ಏನೂ ಇಲ್ಲ. ನೀವು ಕೆಲವೊಂದು ಸಂದರ್ಭದಲ್ಲಿ ಮುಂದೆ ಹೋದಾಗ ಹಿಂದಿನ ಕೆಲವೊಂದು ಪಾಯಿಂಟ್ಸ್ ಮರೆತು ಹೋಗಿರ್ಬೋದು ನಿಮ್ಗೆ. ಅವಾಗ ಡೈರಿ ಏನ್ ಮಾಡುತ್ತೆ ಅಂದ್ರೆ ನಿಮಗೆ ನೆನಪು ಮಾಡಿಸುತ್ತೆ, ಇದನ್ನ ಇವತ್ತು ಅವತ್ತು ಮಾಡಿದ್ದೆಲ್ಲ, ಇದು ಅವತ್ತು ಹಿಂಗ ಅಂದಿದ್ರಲ್ಲ ಅದು ಆ ತರದಲ್ಲಿ.
ಅದು ಹೆಲ್ಪ್ ಮಾಡುತ್ತೆ.
ಹಂಗಾಗಿ ಓಕೆ, ಕೊನೆಯದಾಗಿ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ? ಆಮೇಲೆ ನೀವು ಇದ್ರ ಬಗ್ಗೆ ತುಂಬಾ ಅಭಿಮಾನ ಇದೆ, ನೀವು ಓದಿರ್ತಕ್ಕಂಥ ಡಿಗ್ರಿ ಕಾಲೇಜ್ ಬಗ್ಗೆ, ಅಲ್ಲಿಂದ ಏನಾದ್ರೂ ನಿರೀಕ್ಷೆ ಅಥವಾ ನಿಮ್ಮಿಂದ ಅಲ್ಲಿ ಏನಾದ್ರೂ ಒಂದು ಹೆಜ್ಜೆ ಗುರುತು ಉಳಿಸ್ಬೇಕಂತ ಏನಾದ್ರೂ ನಿರೀಕ್ಷೆ ಮಾಡ್ತೀರಾ?
ನಾನು ನಮ್ಮ ಡಿಗ್ರಿ ಕಾಲೇಜ್ ತುಂಬಾ ನಾನು ಮಿಸ್ ಮಾಡ್ಕೊಂತೀನಿ.
ಶ್ರೀಮತಿ ರುದ್ರಾಂಬ MP Prakash ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು.
P Prakash ಪ್ರಥಮ ದರ್ಜೆ ಕಾಲೇಜ್.
ಓಕೆ.
ಆ ಕಾಲೇಜು ಅಲ್ಲಿ ಹೋದ್ರೆ ಒಂದು ಹೆಮ್ಮೆಯ ವಿಚಾರ, ಅಲ್ಲಿ ಕಾಲೇಜ್ ಹೋಗಿರೋದು ಒಂದು ಹೆಮ್ಮೆಯ ವಿಚಾರನೇ.
ಹಾ ಹಾ
ಯಾಕಂದ್ರೆ ನನಗೆ ಅಲ್ಲಿ ಒಬ್ಬೊಬ್ಬ ಗುರುನು ಒಂದೊಂದು ಶಕ್ತಿಯಾಗಿ ಸಿಕ್ಕರು. ನಾನು ಯಾರು ಹೆಂಗಿದ್ರೋ ಗೊತ್ತಿಲ್ಲ, ಎಲ್ಲ ಗುರುಗಳನ್ನು ಸಪೋರ್ಟ್ ಮಾಡ್ತಾ ಇದ್ರು.
ಹಾ
ಬಟ್ ಆ ಟೈಮಲ್ಲಿ ಪರೋಕ್ಷ ಸಪೋರ್ಟ್ ಮಾಡ್ತಾ ಇದ್ರು.
ಪ್ರತ್ಯಕ್ಷವಾಗಿರ್ಲಿ ಪರೋಕ್ಷವಾಗಿರ್ಲಿ ಗುರು ಗುರುನೇ. ಹಾ.
ಸಮ್ ಟೈಮ್ಸ್ ಏನಾಯ್ತು ಅಂದ್ರೆ, ನಾನು ಸಿನಿಮಾ ಮಾಡುವಾಗ ಅಲ್ಲಿಗೆ ಹೋಗಿದ್ದೆ ನಾನು.
ಹ್ಮ್
ಈ ತರ ನನಗೆ ಸಿನಿಮಾಕ್ಕೊಂದು ಅವಕಾಶ ಮಾಡ್ಕೊಡಿ ಈ ಕಾಲೇಜಲ್ಲಿ ಅಂದಾಗ ಆ ಪ್ರಿನ್ಸಿಪಾಲ್ ಹೆಸರು ಹೇಳಲ್ಲ, ಬಟ್ ಅವ್ರು ನನಗೆ ಅಲೋ ಮಾಡಿಲ್ಲ.
ಹ್ಮ್
ಅವ್ರು ಹೊಸದಾಗಿ ಬಂದಿದ್ರು.
ಹ್ಮ್ ಹ್ಮ್
ಇವಾಗೂ ಕೂಡ ಯಾರಿಗೂ ಅವ್ರು ಅಲೋ ಮಾಡಲ್ಲ ಅನ್ಸಿದೆ.
ಹ್ಮ್ ಈ ತರ.
ಬಟ್ ಅದಕ್ಕೂ ಮುಂಚೆ ಒಬ್ರಿದ್ರು, ಅವರು ಎಲ್ಲಾ ವಿದ್ಯಾರ್ಥಿಗಳನ್ನ ಮನಸ್ಸು ಅರ್ಥ ಮಾಡ್ಕೊಂಡು ಅವ್ರನ್ನ ಎಷ್ಟು ನಾವು ಬೆಳೆಸ್ಬೇಕು ಅಂತ ಇತ್ತು.
ಹಾ. ಹ್ಮ್.
ಬಟ್ ಈಗಿರೋರು ಮಾಡ್ಲಿಲ್ಲ. ಅಷ್ಟೆಲ್ಲ ಸ್ವಲ್ಪ ಬಹಳ ಪ್ರಾಬ್ಲಮ್ ಆಯ್ತು ಅಲ್ಲಿ.
ಹೌದು, ನಾವು ನೋಡಿದ್ವಿ. ಸುರೇಶ್ ಬೂದ್ನೂರ್ ಸರ್ ಇದ್ದ ಒಂದು ಮೂವಿ ಬಂತು, ಯುವರತ್ನ ಸಿನಿಮಾದ ಒಂದು ಪ್ರಸಂಗವನ್ನ ತೆಗೆದುಕೊಂಡು ಅಲ್ಲಿ ವಿದ್ಯಾರ್ಥಿಗಳು, ಅದು GVR ಕಾಲೇಜಿನ ವಿದ್ಯಾರ್ಥಿಗಳು ಬಂದು ಇಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಒಂದ್ ಮಾಡಿದಾಗ ಅವ್ರು ಪ್ರೋತ್ಸಾಹಿಸಿದ್ರು, ಬೆಂಬಲಿಸಿದ್ರು.
ವಿದ್ಯಾರ್ಥಿಗಳು.
ಆತರ ನಿಮ್ಗೂ ಕೂಡ ಆಗ್ಬೇಕಾಗಿತ್ತು. ಬೇರೆ ಹಾ, ಇಲ್ಲ, ಆಗುತ್ತೆ, ಮುಂದೊಂದ್ ದಿನ ಆಗುತ್ತೆ.
ಅಂದ್ರೆ ನಾವು ಅದೇ ಕಾಲೇಜ್ನವರು, ಬಟ್ ನಮಗೆ ಅದು ಆಗ್ಲಿಲ್ಲ. ಬಟ್ ಆದ್ರೂ ಒಂದಂತೂ ಸತ್ಯ ಮೇಡಮ್, ಮುಂದೆ ಬರೋಂತ ಪ್ರಿನ್ಸಿಪಾಲ್ ಹೇಗಿರ್ತಾರೋ ಗೊತ್ತಿಲ್ಲ.
ಹ್ಮ್
ನಾನು ಏನೋ ಒಂದು ಸಿನಿಮಾ ಮಾಡ್ತಾ ಅಂತ ಬಂದ್ರೆ ಅಲ್ಲಿರೋ ವಿದ್ಯಾರ್ಥಿಗಳಿಗೆ ನಾನೊಂದು ಮಾದರಿ ಆಗಿ ಕೆಲಸ ಮಾಡ್ತೀನಿ.
ಹ್ಮ್
ಬಟ್ ಅಲ್ಲಿರೋರ್ಗು ಯಾರಾದ್ರೂ ಒಂದೆರಡು ವಿದ್ಯಾರ್ಥಿಗಳನ್ನ ತಗೊಂಡು ನಾನು ಸಿನಿಮಾ ಮಾಡ್ತೀನಿ, ಮುಂದೆ ಆ ಕಾಲೇಜಿಗೆ ದೊಡ್ಡ ಹೆಸರು ತರ್ತೀನಿ.
ಹ್ಮ್ ಹ್ಮ್
ಬಟ್ ಆ ಮುಂದೆ ನಾನು ದೊಡ್ಡ ಸಿನಿಮಾ ಮಾಡಿದೆ ಅಂದ್ರೆ ಫಸ್ಟ್ ಆಡಿಯೋ ಲಾಂಚ್ ಆ ಕಾಲೇಜಲ್ಲೇ ಮಾಡ್ತೀನಿ ಅಂತ.
ಹ್ಮ್. ಆ ಕಾಲೇಜ ಕಾಲೇಜ್ನಲ್ಲೇ ಆಗುತ್ತೆ. ಆಯ್ತು, ಅಲ್ಲಿ ಓದೋರು ಈ ತರ ಎಷ್ಟೇ ಬೆಳೆದ್ರು ಕೂಡ ನನ್ನ ಮೂಲ ಬೇರನ್ಗೆ ನಾನು ಬಿಟ್ಟು ಹೋಗಲ್ಲ ಅನ್ನುವಂತ ಹಂಬಲ ಇದೆ ಅಲ್ಲ, ಅದಕ್ಕೂ ಕೂಡ ಧನ್ಯವಾದಗಳು.
ನಾವು ಎಷ್ಟು ಶ್ರೀಮಂತರಾಗಿ ದುಡ್ಡು ಸಂಪಾದನೆ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಯಾವ ಡ್ರೆಸ್ ಹಾಕೊಂಡ್ ಬಂದ್ವಿ, ಯಾವ ಸ್ಲಿಪ್ಪರ್ ಹಾಕೊಂಡ್ ಬಂದ್ವಿ, ಯಾವ ಮನೆಯಿಂದ ಬಂದ್ವಿ ಅಲ್ಲ ಮೇಡಮ್, ಅದು ಜೀವನದ ಪಾಠ ಕಲಿಸುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಮೂಲ ಬೇರು, ಬೇರಿನಿಂದಲೇ ಮೇಲೆ ಇರ್ತಕ್ಕಂಥ ಟೊಂಗೆಗಳು, ಹೂಗಳು, ಕಾಯಿಗಳು.
ಬೇರೆ ಮೇಡಮ್.
ಬೇರೆ ಇಲ್ಲ ಅಂದ್ರೆ ಏನೂ ಆಗಲ್ಲ ಅಂತ. ಇವತ್ತು ಎಷ್ಟೇ ಜ್ಞಾನಪೀಠ ಪ್ರಶಸ್ತಿಗಳು, ಎಷ್ಟೇ ಇವುಗಳು ಬಂದ್ರೂ ಕೂಡ ಜನಪದ ಮೂಲ ಬೇರು ಅಂತ ಹೇಳ್ತೇವೆ ಸಾಹಿತ್ಯಕ್ಕೆ.
ಹೌದು ಮೇಡಮ್.
ಆ ಜನಪದ ಮೂಲ ಬೇರಿನಲ್ಲೇ ಇವತ್ತೆಲ್ಲ ಟೊಂಗೆಗಳು ಅರಳಿರ್ತಕ್ಕಂಥದ್ದು ಅಂತ. ಓಕೆ, ನೀವು ಎಲ್ಲಿಂದ ಬೆಳೆದ್ರಿ, ಹೇಗೆ ಬೆಳೆದೆ, ಇವತ್ತು ನಾನು ಯಾವುದೇ ಹಂತದಲ್ಲಿದ್ರೂ ಕೂಡ ನನ್ನ ಕುಟುಂಬ, ನನ್ನ ತಂದೆ ತಾಯಿ, ಸಹೋದರರು, ನಾನು ಓದಿರ್ತಕ್ಕಂತಹ ಶಾಲೆ ಕಾಲೇಜು ಮತ್ತು ನನ್ನ ಇದನ್ನ ನಾನು ಬಿಟ್ಟು ಹೋಗಲ್ಲ ಅನ್ನುವಂತಹ ಮಾತನ್ನು ಹೇಳ್ತಿರಲ್ಲ, ಇದು ನಿಮ್ಗೆ ಯಾವತ್ತೂ ಮತ್ತು ಅದರ ಜೊತೆಗೆ ಒಂದು ದೈವ ಕೃಪೆ, ಕಾಣದ ಶಕ್ತಿಯ ಕೃಪೆಯನ್ನು ಕೂಡ ನಿಮ್ಮನ್ನ ಕಾಯ್ಲಿ, ನಿಮ್ಮ ಅಚೀವ್ಮೆಂಟ್ ಇನ್ನೂ ಹೆಚ್ಚು ಹೆಚ್ಚು ಆಗ್ಲಿ ಅಂತ ಹೇಳ್ತಾ, ಇಷ್ಟೊತ್ತು ನಿಮ್ಮ ಸಮಯವನ್ನು ಬಿಡುವು ಮಾಡ್ಕೊಂಡು ಎಲ್ಲಾ ಮನದಾಳದ ಮಾತುಗಳನ್ನು ಹಂಚ್ಕೊಂಡ್ರಲ್ಲ, ಇದು ಇನ್ನು ಸಣ್ಣ ಒಂದು ಇದು ನಿಮ್ಮ ಹೆಜ್ಜೆ ಗುರುತಿನ, ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತೆ. ಅದ್ರ ಜೊತೆಗೆ ನಿಮ್ಮ ತಂದೆ ತಾಯಿಗಳ ಆಸೆ ಏನಿದೆ ಶೈಕ್ಷಣಿಕವಾಗಿ ಬೆಳೆಯುವಂಥದ್ದು, ಅದನ್ನು ಕೂಡ ಇಲ್ಲಿಗೆ ನಿಲ್ಲಿಸ್ಬಿಡ್ರಿ. ಈಗಾಗಲೇ ಮಾಸ್ಟರ್ ಡಿಗ್ರಿ ಹಂತಕ್ಕೆ ಬಂದಿದ್ದೀರಿ, ಎಕನಾಮಿಕ್ಸ್ ನಲ್ಲಿ, ಎಕನಾಮಿಕ್ಸ್ ಸ್ನಾತಕೋತ್ತರ ಪದವಿಯ ಕೊನೆಯ ಹಂತದಲ್ಲಿದ್ದೀರಿ.
ಎಂಡಿಂಗ್ ಅಲ್ಲಿ ಇದೆ ಮೇಡಮ್.
ಅದರಲ್ಲಿಯೂ ಕೂಡ ಶೈಕ್ಷಣಿಕವಾಗಿ ಒಳ್ಳೆ ಅಚೀವ್ಮೆಂಟ್ ಆಗಲಿ. ಅದರ ಜೊತೆಗೆ ನಿಮ್ಮ ಒಂದು ತುಡಿತ ಏನಿದೆಯೋ ಈ ಸಿನಿಮಾ ಮಾಧ್ಯಮದಲ್ಲಿ ತೆರೆದುಕೊಳ್ಳುವಂಥದ್ದು, ಬೆಳ್ಳಿ ತೆರೆಯಲ್ಲಿ ತೆರೆದುಕೊಳ್ಳುವಂಥದ್ದು, ಅದು ಕೂಡ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಅಂತ ಅಂದ್ಕೊಳ್ಳಿ. ಅದು ನಿಮಗಷ್ಟೇ ಅಲ್ಲ, ನಿಮ್ಮ ಮನೆಗಷ್ಟೇ ಅಲ್ಲ, ಇಡೀ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆಗೂ ಕೂಡ ಅದು ಸಂಬಂಧಿಸುತ್ತೆ ಅಂತ ಹೇಳ್ತಾ, ಅದ್ರ ಜೊತೆಗೆ ಕನ್ನಡ ಅಭಿಮಾನವನ್ನ ತುಂಬಾ ಹೇಳ್ಕೊಂಡ್ರು ನೀವು, ಅದಕ್ಕೂ ಕೂಡ ನನ್ನ ವೈಯಕ್ತಿಕ ಧನ್ಯವಾದಗಳನ್ನ ತಿಳಿಸ್ತಾ, ಚೇತನ್, ಧನ್ಯವಾದಗಳು.
ಮತ್ತೆ ಒಂದ್ ಸೆಕೆಂಡ್, ಆ ಗುರು, ನಮ್ಮ ಗುರುಗಳ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬಿಡ್ತೀನಿ. ಅಂದ್ರೆ ನೋಡಿ ಅವ್ರಿಗೆ ಎಷ್ಟು ಮನೋಭಾವ ಹೆಂಗಿದೆ. ಗುರು ಆದ್ರೆ ಅದ್ರ ಬಗ್ಗೆ ಅವ್ರ ಬಗ್ಗೆ ಹೇಳಕ್ ಆಗಲ್ಲ. ನಮ್ದಷ್ಟೇ ಇಲ್ಲ, ಎಷ್ಟೋ ಜನ ನಾವು ಅವ್ರ ತರ ಕಲಾವಿದರನ್ನ ಗುರುತಿಸಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದಂದ್ರೆ ಸುಮ್ನೆ ಅವ್ರವ್ರ ವೈಯಕ್ತಿಕ ಹಾಕೋನಕ್ ಮಾಡಿಲ್ಲ ಇವ್ರು ಮೇಡಮ್. ನಾನೇನೋ ಒಂದು ಸೋಷಿಯಲಿ ತಿಳಿಸ್ಬೇಕು, ಎಷ್ಟೋ ಜನಗಳು ಪ್ರಯತ್ನ ಪಡ್ತಾರೆ, ಕಷ್ಟ ಪಡ್ತಾರೆ, ಅವ್ರನ್ನ ಗುರುತಿಸ್ಬೇಕು, ಸಮಾಜದಲ್ಲಿ ಅವ್ರನ್ನ ತೋರಿಸ್ಬೇಕು ಅನ್ನೋಕ್ಕೋಸ್ಕರ ನಾನು ಅವ್ರ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ತಾ ಇದ್ದೆ. ಮೇಡಮ್ ಬಂದಾಗ ಒಬ್ಬ ಆಂಜನೇಯ ವೇಷ ಹಾಕಿದವನು ರುದ್ರಾಶ್ರಮಕ್ಕೆ ಬಂದು ನೋಡಿದ್ರು ಅಂದ್ರೆ ಎಷ್ಟೋ ಇಲ್ಲಿರೋ ಸೋಷಲ್ ಅಲ್ಲಿ ಜನಕ್ಕೆ ಹೆಂಗ್ ಅರ್ಥ ಮಾಡಿಸ್ಬೇಕು ಅಂತ ಕಷ್ಟಪಟ್ಟು ಮೇಡಮ್ ಅಲ್ಲಿ ಕಾಲೇಜಲ್ಲಿ ಪಾಠ ಮಾಡ್ಕೊಂಡು ವಿದ್ಯಾರ್ಥಿಗಳಿಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಈ ಕಡೆ ಯೂಟ್ಯೂಬ್ ಅಲ್ಲಿ ಜನಗಳಿಗೋಸ್ಕರ ಒಂದು ಸೋಷಿಯಲ್ ಮೆಸೇಜ್ ಕೊಡ್ತಾ ಇದಾರೆ ಅಂದ್ರೆ ಅವ್ರಿಗೊಂದು ರಿಯಲ್ ಆಗಿ ಒಂದು ಹ್ಯಾಟ್ಸಪ್ ಅಂತ.
ಒಂದು ಸ್ಕೂಲು ಕೂಡ, ಒಂದು ಸ್ಕೂಲ್ ಸಾಮಾಜಿಕ ಸೇವೆ ಅಂತೇಳಿ, ಅದರಿಂದ ಏನು ಫಲಾಪೇಕ್ಷೆ ಇಲ್ಲ. ಅದು ಜ್ಞಾನೋದಯ ಹಂಸಾಗರ್ ರೋಡ್ನಲ್ಲಿ ಇರ್ತಕ್ಕಂಥ ಜ್ಞಾನೋದಯ ಸ್ಕೂಲು ಫಸ್ಟಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಸ್ಕೂಲ್ ಅಂತೆ. ನಾನಿಲ್ಲಿ ಹಡಗಲಿ ಬರೋಕ್ಕಿಂತ ಮುಂಚೆ. ಈಗ ಅದು ಏನೋ ಸ್ವಲ್ಪ ಅಡ್ಮಿನಿಸ್ಟ್ರೇಟಿವ್ ವ್ಯತ್ಯಾಸದಿಂದ ಸ್ವಲ್ಪ ಸ್ಕೂಲ್ ಮುಚ್ಚೋ ಸ್ಥಿತಿಗೆ ಬಂದಿತ್ತು. ಯಾರೋ ಒಬ್ರು ನಮ್ಮ ರಿಲೇಟಿವ್ಸ್ ಸೆಕ್ರೆಟರಿ ಕೇಳ್ಕೊಂಡ್ರು ಅದನ್ನ, ಒಂದ್ ಎರಡು ಸಾರಿ ಬಂದು ಕೇಳ್ಕೊಂಡಿದ್ರಿಂದ ಈಗ ಅದನ್ನು ಕೂಡ ಮಾಡ್ತಾ ಇದೀವಿ. ಒಂದು ಸಾಮಾಜಿಕ ಸೇವೆ
ಸಾಮಾಜಿಕ ಸೇವೆ ಅನ್ನೋದು ನೋಡಿ, ಇಷ್ಟೆಲ್ಲಾ ಪ್ರೆಷರ್ ಇಟ್ಕೊಂಡು ನಮ್ಮಂತ ಕಲಾವಿದರು ಗುರುತಿಸಿ ಅವರು ಬಂದ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾವ್ ಎಷ್ಟು ಸಲ್ಯೂಟ್ ಹೇಳಿದ್ರು ಕಡಿಮೆನೆ.
ಏನಿಲ್ಲ, ಬರೀ ಪಾಠ ಮಾಡೋದು ಅಷ್ಟೇ ಅಲ್ಲ ಚೇತನ್, ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಕೌಲ್ಗಳಿದೆ, ಅವ್ರ ಆಸಕ್ತಿ ಏನಿದೆ, ಒಳ್ಳೇದಿದ್ರೆ ಅವ್ರ ಆಸಕ್ತಿ ಏನಿದೆ ಅದು ಇದಾಗ್ಲಿ. ಆಮೇಲೆ ಬರೀ ರೀಲ್ಸ್ ಅಥವಾ ಇನ್ನೊಬ್ರದ್ದು ಇಟ್ಕೊಂಡು ಸ್ಟೇಟಸ್ ಅದು ಅಲ್ಲ, ನನ್ನ ಸ್ಟೇಟಸ್ ಏನು ಅಂತ ನಾವು ಸ್ಟೇಟಸ್ ಇಟ್ಕೊಳ್ತೇವೆ ಅಂದ್ರೆ ನನ್ನದೇ ಆದಂತಹ ಒಂದು ಸ್ವಯಂ, ನಮಗೂ ದೇವರು ಎಲ್ಲರಿಗೂ ಕೊಟ್ಟ ಹಾಗೆ ನಮಗೂ ಒಂದು ಟ್ಯಾಲೆಂಟ್ ಅಂತ ಕೊಟ್ಟಿರ್ತಾನೆ.
ಹೌದು ಮೇಡಮ್.
ಅದು ಇದೆ ಅಂತ ಅಲ್ಲ, ಶೈಕ್ಷಣಿಕವಾಗಿ ಅಂತ ಅಲ್ಲ, ಬೇರೆ ರೀತಿಯಲ್ಲಿ ಒಂದು ಹವ್ಯಾಸ ಆಗಿರ್ಬೋದು, ಒಂದು ನಮ್ಮದೇ ಆದಂತ ಒಂದು ಟ್ಯಾಲೆಂಟ್ ಇದೆ, ಅದನ್ನ ತೋರಿಸ್ಕೊಳ್ರಿ ಅಂತ ನಾನು ಈ ಚಾನಲ್ ಮಾಡಿದ್ದೆ ಫಸ್ಟಿಗೆ ಕೊರೋನಾ ಟೈಮ್ದಲ್ಲಿ ಮಕ್ಕಳ ಸಲುವಾಗಿ. ನಂತರ ನನ್ನ ಉದ್ದೇಶ ಟರ್ನ್ ಆಗಿದ್ದೆಲ್ಲಿ ಅಂದ್ರೆ, ನಾನು ಡಿಗ್ರಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದೇನೆ. ಅವರು ಈ ತರ ಎಷ್ಟೊಂದು ಯುವಶಕ್ತಿಗಳು ಬೆಳೀಲಿ, ಈ ತರ ಸಣ್ಣ ಸಣ್ಣದೇ ನಮ್ಮ ಸುತ್ತಮುತ್ತ ಏನೈತಿ ಅದನ್ನ ಅವ್ರು ತೋರಿಸ್ಲಿ, ಈ ತರನೂ ಕೂಡ ಮಾಧ್ಯಮವನ್ನ ಬಳಸ್ಕೊಳ್ಬಹುದು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿ ಅನ್ನುವಂತ ಕಾರಣದಿಂದ ನಾನು ಇದನ್ನ ಮಾಡಿದ್ದು.
ಹೌದು. ಬಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ಒಂದ್ ಎಕ್ಸಾಮ್ ನೀವು ಹಬ್ಬ ಅಂದ್ರೆ 2-3 ಸರಿ ಬರೀರಿ.
ಹಾ.
ಯಾವ್ದೇ ಎಕ್ಸಾಮ್ ಆಗಿರಲಿ, PC PSI ಯಾವ್ದೇ ಆಗಿದ್ರು 3ಕ್ಕಿಂತ ಜಾಸ್ತಿ ಪ್ರಯತ್ನ ಪಡಕ್ ಹೋಗ್ಬೇಡ್ರಿ.
ಹಾ. ಹ್ಮ್.
ಯಾಕಂದ್ರೆ 3ಕ್ಕಿಂತ ಹೆಚ್ಚಾಗಿ ನೀವು ಪ್ರಯತ್ನ ಪಡಕ್ ಹೋದ್ರಿ ಅಂದ್ರೆ ಅದು ನಿಮ್ ಮೂರ್ಖತನ ಅಂತೀನಿ.
ಹ್ಮ್.
ಯಾಕಂದ್ರೆ ಜವಾಬ್ದಾರಿಗಳು ನಮ್ಮ ಹಿಂದೆ ಇರ್ತಾವೆ.
ಹ್ಮ್.
ಅಷ್ಟೇ ಅಲ್ಲ, ಅದ್ರ ಮೇಲೆ ನಾವು ಹೆಚ್ಚಾಗಿ ಹೋಪ್ ಇಡಬೇಡಿ. ನಿಮ್ಮಲ್ಲಿರೋ ಇನ್ನೂ ಒಂದು ಕಲೆನ ನೀವು ಗುರುತಿಸ್ಕೊಳ್ಳಿ.
ಹ್ಮ್.
ಯಾವುದೇ ಆದ್ರೂ ಒಂದು ಪಾಯಿಂಟ್ ಇರುತ್ತೆ. ನನ್ನ ಲೈಫಲ್ಲಿ ನಾನು ಇವತ್ತು ಎಜುಕೇಶನ್ ಅಲ್ಲಿ ಮಿಸ್ ಆದ್ರೆ ಇದ್ರಲ್ಲಾದ್ರೂ ನಾನು ಬರ್ತೀನಿ ಅಂತ ಒಂದು ಹೋಪ್ ಇದೆ. ಆ ಥರ ಹೋಪ್ ಇಟ್ಕೊಂಡು ಜೀವನ ಸಾಗಿಸಿರಿ ಅಂತ ಮೇಡಮ್ ಇಷ್ಟೊತ್ತು ನಮ್ಮ ಇಂಟರ್ವ್ಯೂ ಮಾಡಕ್ ನಾವು ಅವ್ರಿಗೆ ಟ್ಯಾಕ್ಸಿ ಹೇಳ್ಬಿಡ್ತೀವಿ.
<laughs> ಓಕೆಪ್ಪ, ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.